ಈ B M R C L fare increase based on the formula ಇದೆ ಬೈ ಫೇರ್ ಫಿಕ್ಸೇಷನ್ ಕಮಿಟಿ, ಆಮೇಲೆ D M R C. Three major elements: O M R cost, existing fares calculated based on the changes of the C P I, staff cost, per unit cost, ಇವೆಲ್ಲ ಕೂಡ ಎನರ್ಜಿ ಕಾಸ್ಟು, ಇವೆಲ್ಲ ಕೂಡ ಲೆಕ್ಕಾಚಾರ ಹಾಕಕ್ಕೆ ಒಂದು ಅವಕಾಶ ಇದೆ. ಈ ಅವಕಾಶದ ಪ್ರಕಾರ ನಾನು ಅವ್ರಿಗೆ ಈ ಒಂದು ಕ್ಯಾಲ್ಕುಲೇಟ್ ನ ಮತ್ತೆ ನೀವು ಮಾಡ್ಕೊಂಡು ಬನ್ನಿ ಅಂತ ನಾನು ಅವ್ರಿಗೆ ಮಾರ್ಗದರ್ಶನ ನಮ್ಮ ಸರ್ಕಾರ ಅವ್ರಿಗೆ ಕೊಡ್ತಾ ಇದೆ. ಆಮೇಲೆ ನಾನು ಅವ್ರಿಗೆ ಮಾರ್ಗದರ್ಶನ ಕೊಡ್ತಾ ಇದ್ದೀನಿ. ಅಲ್ಲಿವರೆಗೂ ಹೋಲ್ಡ್ ಮಾಡಿ ಅಂತ ಈಗ ನಾನು ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ನಂಬರ್ ಒನ್. ಎರಡನೇದು, ನಿಮ್ಗೆ ಕೆಲವರು ಬೇರೆ ರಾಜ್ಯಕ್ಕಿನ ಕಡಿಮೆ ಇದೆ, ಜಾಸ್ತಿ ಇದೆ ಅನ್ನೋದು ನೀವು ಮಾತಾಡ್ಬೋದು. ಈ ಡೆಲ್ಲಿ ಉದಾಹರಣೆಗೆ ಡೆಲ್ಲಿ ತೆಗೆದುಕೊಂಡ್ರೆ ಅಲ್ಲಿ ಡೆಲ್ಲಿ ಸೆಕ್ಯೂರಿಟಿ ಬೇರೆ ವಿಚಾರ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ತೆಗೆದುಕೊಳ್ತಾ ಇದೆ. C S F is taking that responsibility. That cost is very high. ಇಲ್ಲಿ ನಾವೇ ಮಾಡ್ತಾ ಇದೀವಿ. ಈ ಸೆಕ್ಯೂರಿಟಿ ಆಂಗಲ್ ಎಲ್ಲ ನಮ್ದೇ ನಮ್ದೇ ಕಾಸ್ಟ್, ನಮ್ಮಲ್ಲೇ ಕಾಸ್ಟ್.
ಜಿ ಎಸ್ ಟಿನೂ ಕೊಡ್ತಾ ಇದ್ದೀವಿ, ಜಿ ಎಸ್ ಟಿನೂ ಕೊಡ್ತಾ ಇದ್ದೀವಿ.
ನಾವು ಅದಕ್ಕೆ ಜಿ ಎಸ್ ಟಿನೂ ಕೊಡ್ತಾ ಇದೀವಿ. ಅಲ್ಲಿ ಅದೆಲ್ಲ ಏನಿಲ್ಲ ಅಲ್ಲಿ. ಸೊ ಅದಕ್ಕೆ ನಿಮ್ಗೆ ಕಾಣ್ತಾ ಇರ್ಬೋದು. ಬಟ್ ಅವರು ಅವ್ರಿಗೂ ಹತ್ರ ಟೈಮ್ ಹತ್ರ ಬರ್ತಾ ಇದೆ. ಅವರು ಡಿಸಿಷನ್ ತಗೊಳ್ಳೇಬೇಕಾದಂತ ಪರಿಸ್ಥಿತಿ ಅವರು ಕೂಡ ಬಂದಿದ್ದಾರೆ. ನಾವು ಅವ್ರ ಹತ್ರ ಎಲ್ಲ ಕೆಲವು ಹತ್ರ ಎಲ್ಲ ನಾವು ಮಾತಾಡಿದ್ದೀವಿ. ಸೊ ಇಲ್ಲಿ ಆ ದೃಷ್ಟಿಯಿಂದ ಇಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಅವ್ರಿಗೆ staff cost, energy cost, maintenance cost ಇವನ್ನೆಲ್ಲ ಕೂಡ ನೀವು ಮತ್ತೆ ಕ್ಯಾಲ್ಕುಲೇಟ್ ಮಾಡಿಕೊಂಡು ನೀವು ಬನ್ನಿ ಅಂತ ಹೇಳಿದೀವಿ. ಫೈವ್ ಪರ್ಸೆಂಟು ಏನ್ ಮಾಡಬೇಕು ಅಂತಿದ್ದು ಅದನ್ನು ಕಡಿಮೆನೇ ಆಗ್ತದಾ, ಜಾಸ್ತಿನೇ ಆಗ್ತದಾ, ಟೆನ್ ಪರ್ಸೆಂಟ್ ಆಗ್ತದಾ, ಇವೆಲ್ಲ ಕೂಡ ಲೆಕ್ಕಾಚಾರ ಹಾಕೊಂಡು ಬನ್ನಿ ಅಂತ ಹೇಳಿದ್ದೀನಿ. ಸೊ ಅದಾದ ಮೇಲೆ will think over. ಅಷ್ಟು ಅವರು ಏನ್ ನಮಗೆ ಮಾರ್ಗದರ್ಶನ ಕೊಡ್ತಾರೋ. But whatever the committee has been formed earlier is abandoned. Earlier ಏನ್ ಕಮಿಟಿ ಅವ್ರು ರಿಪೋರ್ಟ್ ಕೊಡಬೇಕಾಗಿತ್ತು, ಆ ರಿಪೋರ್ಟ್ ಕೊಟ್ಟು ಮುಗಿದೋಗಿದೆ. ಸೊ ಇದನ್ನ ತಮ್ಗೆ ವಿಚಾರವನ್ನ, ಪ್ರಮುಖವಾದಂತ ವಿಚಾರನ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. This is the major decision for Bengaluru. If at all ಏನಾದ್ರು ಹೋಲ್ಡ್ ಮಾಡುವಂತ ಡಿಸಿಷನ್ ಇವತ್ತು ತೆಗೆದುಕೊಂಡಿದ್ರೆ ಕರ್ನಾಟಕ ಸರ್ಕಾರ, ನಮ್ ಸರ್ಕಾರ, ನಿಮ್ ಸರ್ಕಾರ ಈ ಡಿಸಿಷನ್ ತಗೊಂಡಿದೆ. Not on based of any political pressure or central government doesn't have any powers to interfere with this or give direction to me on this regard.
Sir, ನಿನ್ನೆ ಸರ್ ಅವರು ಪತ್ರಿಕಾ ಪತ್ರಿಕಾ ಪ್ರಕಟಣೆ ಮಾಡಿ ತಡೆ ಹಿಡಿತೀವಿ ಅಂತ ಹೇಳಿದ್ರು. ರಾಜ್ಯ ಸರ್ಕಾರ ಕೇಳಿ ಮಾಡಿದಾರಾ ಅಥವಾ ಅವ್ರು ಹೇಳ್ತಾರೆ?
ನಮ್ಮ ಹತ್ರ ಏನು ಕೇಳಿಲ್ಲ, ನಮ್ಮ ಹತ್ರ ಮಾತಾಡಿಲ್ಲ, ನಮ್ಮ ಹತ್ರ
ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಪಾತ್ರ ಏನ್ ಸರ್ ಅಲ್ಲಿ?
ನಾವು ಚರ್ಚೆ ಮಾಡಿ ನಾವು ಹೇಳೇ ಇಲ್ಲ. We have not asked them.
ಅಂದ್ರೆ ರೇಟ್ ಜಾಸ್ತಿ ಮಾಡಿ ಅವ್ರದ್ದಲ್ಲ ಸರ್, ಮತ್ತೆ ಯಾಕೆ ಮಾಡ್ತಾರೆ ಸರ್ ಅದು?
ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ, ಅದೊಂದು ಫೇರ್ ಫಿಕ್ಸೇಷನ್ ಕಮಿಟಿ. ಈ ತೀರ್ಮಾನ ಇವತ್ತಾಗಿದ್ದಲ್ಲ. ಯಾವುದು ಈ ಫೇರ್ ಫಿಕ್ಸೇಷನ್ ಕಮಿಟಿ ಈ ಪ್ರೈಸು ಐದು ಪರ್ಸೆಂಟ್ ಜಾಸ್ತಿ ಮಾಡಬೇಕು ಅಂತ ತೀರ್ಮಾನ ಆಗಿದ್ದು ಇವತ್ತಲ್ಲ, ಒಂದು ವರ್ಷದ ಹಿಂದೆ, ಒಂದು ಇವತ್ತಿನ ಒಂದು ವರ್ಷದ ಹಿಂದೆ ಒಂಬತ್ತು ಎರಡು ಇಪ್ಪತ್ತೈದರಂದು ಇದು ಇಂಪ್ಲಿಮೆಂಟ್. ಸ್ವಲ್ಪ ಕೇಳಪ್ಪ, ನೀನು ಪ್ರಶ್ನೆ ಕೇಳ್ತಾ ಇರೋನು ಅಣ್ಣ. ಒಂಬತ್ತು ಎರಡು ಇಪ್ಪತ್ತೈದು ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ಪ್ರೈಸ್ ಫಿಕ್ಸೇಷನ್ ಕಮಿಟಿಯವರು ಆದೇಶ ಅವತ್ತಿನ ಕಾಲಕ್ಕೆ ಕೊಟ್ಟಿದ್ದಾರೆ. ಆವತ್ತವ್ರು ಯಾರು ಮಾತಾಡ್ಲಿಲ್ಲ. ಈಗ ಮಾತಾಡ್ತಾರಂತ ಆ, ಧ್ವನಿಗಳಿತ್ತಲ್ಲ, ಆ ಧ್ವನಿ ಯಾರು ಅವತ್ತು ಮಾತಾಡ್ಲಿಲ್ಲ. ಇದು ಇಂಪ್ಲಿಮೆಂಟ್ ಮಾಡಿದಾಗ ಗೌರವದಿಂದ ಇಡೀ ಬೆಂಗಳೂರು ನಗರದ ಜನ ಎಲ್ಲ ಸ್ವೀಕಾರ ಮಾಡಿ ಒಂದು ವರ್ಷದ ನಂತರ ಅವತ್ತು ಹೇಳಿದ್ರು, ಇದು ಒಂದು ವರ್ಷದ ನಂತರ ದಿ ಇದನ್ನ as per the F F C recommendation on completion of one year annual increase subject to a maximum of five percent to be implemented from nine twelve twenty six ಅಂತ ಆವತ್ತಿನ ಕಾಲ ಹೇಳಿದ್ರು. ಆ ಪ್ರಕಾರ ಇವರು ಮುಂದಕ್ಕೆ ಹೋಗಿದ್ರು.
ಸರ್, ಈಗ F F C F F C committee sir,
I will tell you, I tell you, I tell you in English. Don't worry.
ಹಳೆ F F C committee ಇರಲ್ವಾ ಸರ್ ಈಗ?
I can little bit with broken English I can speak.
Sir, sir, ಹಳೆ ಎಫ್ ಎಫ್ ಸಿ ಕಮಿಟಿ ಇರಲ್ಲ, ಹೊಸದಕ್ಕೆ ಏನಾದ್ರು ಒತ್ತಾಯ ಮಾಡ್ತೀರಾ ಅಥವಾ ಏನೇನು?
ನಾನೀಗ ಸದ್ಯಕ್ಕೆ ಆ ಕಾಂಪ್ಲಿಕೇಶನ್ಗೆಲ್ಲ ನಾನು ಹೋಗಕ್ ಹೋಗಲ್ಲ. Within the power of the state government, whatever DkShivakumar can do, whatever the Congress government can do, whatever Siddaramaiah can government can do, within our powers, it is our land. ನಮ್ಮ ಗ್ರಾಹಕರಿಗೆ ಯಾ ಯಾವ ರೀತಿ ನಾವು ಯಾವ್ದಾದ್ರು ಒಂದು ದಾರಿಲಿ ಸಹಾಯ ಮಾಡ್ಬೋದು, ಆ ಆ ದಾರಿ ಹುಡುಕಿದೀನಿ ಅಷ್ಟೇ.